ಇರುತ್ತೆ ಗೊತ್ತಾ ಮೀನಾ ಅವರೇ, ಕುಡಿತಾ ಇದ್ರೆ ಕುಡಿತಾನೇ ಇರಬೇಕು ಅಂತ ಅನ್ಸುತ್ತೆ. ಈ ರೀತಿ ಮಧುಗೂ ಕಲ್ಸ್ಕೊಡಿ, ಅವಳು ಕಲ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಾನು ಇಷ್ಟೊತ್ತು ಕಂಡಿದ್ದು ಕನಸ? ಛೇ, ಇಂಥವ್ರಿಗೆಲ್ಲ ಒಂದು ಬುದ್ಧಿನ ಕಲಿಸ್ಬೇಕು. ಸರಿ ರಾಜು ಅವರೇ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೇಳೋದು ಇಷ್ಟೇ, ಪ್ಲೀಸ್ ವಿಡಿಯೋ ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡಿ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ದಾರಿ ತಪ್ಪಿದ ಮಗ ಫುಲ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇವಾಗ ಬರ್ತಾ ಇದೆ. ಇನ್ನೂ ತುಂಬ ಚೆನ್ನಾಗಿ ಸ್ಟೋರಿ ತುಂಬಾ ಚೆನ್ನಾಗಿದೆ. ಫುಲ್ ನೀವು ಇಂಟ್ರೆಸ್ಟಿಂಗ್ ಆಗಿ ಇಂಟ್ರೆಸ್ಟ್ ಕೊಟ್ಟು ನೋಡೋ ರೀತಿ ಒಂದು ಸೀರಿಯಲ್ ಬರುತ್ತೆ. ತುಂಬ ಚೆನ್ನಾಗಿದೆ ಕತೆ. ನೀವು ಫುಲ್ ವಿಡಿಯೋನ ನೋಡಬೇಕು. ಫಸ್ಟಿಂದ ನೀವು ನೋಡ್ಕೊಂತ ಬಂದ್ರೇ ಇದು ಅರ್ಥ ಆಗುತ್ತೆ. ಇಲ್ಲ ಅಂದರೆ ನೀವು ನಿನ್ನೆದು ನೋಡಿ ಇವತ್ತಿನ ನೋಡಿದ್ರೆ ನಿಮಗೆ ಇದು ಅರ್ಥ ಆಗಲ್ಲ. ಫಸ್ಟಿಂದ ನೋಡ್ಕೊಂತ ಬಂದರೆ ಅರ್ಥ ಆಗುತ್ತೆ. ಆ, ಯಾರೆಲ್ಲ ಹೊಸಬ್ರು ಇದ್ದೀರೋ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಪ್ಲೀಸ್. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಆ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಬೇಕು ಅಂತ ಅನ್ಸುತ್ತೆ ಅಂತ ಅಷ್ಟೇ ಕೇಳ್ತಾ ಇರೋದು. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲ, ಇವರು ಒಳಗೊಂಥರ ಹೊಳಗೊಂಥರ ಇದ್ದಾರಲ್ವಾ? ಇವ್ರು ನಿಜವಾಗ್ಲೂ ರಾಜುನಾ ಅಥವಾ ಬೇರೆ ಯಾರುನಾ? ನನಗಂತೂ ಒಂದು ಗೊತ್ತಾಗ್ತಾನೇ ಇಲ್ಲ. ಇವ್ರದನ್ನ ಹೇಗಾದ್ರೂ ನಾನು ಕಂಡು ಹಿಡಿಲೇಬೇಕಲ್ಲ. ಆದರೆ ಇವತ್ತು ಇವ್ರು ಹೋಗ್ತಾ ಇದ್ದಾರೆ, ನಾನು ಹೇಗೆ ಕಂಡು ಹಿಡೀಲಿ? ಕಂಡು ಹಿಡಿಯಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಅನ್ಸುತ್ತೆ.
ಏನು ಯೋಚನೆ ಮಾಡ್ತಾ ಇದ್ದೀರಾ ಮೀನಾ? ಹ, ನನಗಂತೂ ಗೊತ್ತಾಗ್ತಾ ಇಲ್ಲ.
ಅದು ಅದು ಏನಿಲ್ಲ ರಾಜು ಅವರೇ, ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಆ, ಸರಿ, ನಿಮ್ಗೆ ಟೀ ಕುಡಿಯೋದಾಯ್ತಾ?
ಹಾ ಆಯ್ತು ರೀ, ಆ, ಸ್ವಲ್ಪ ಇನ್ನೂ ಸ್ವಲ್ಪ ಇದೆ, ನಾನು ಟೀ ಕುಡಿದು ಬರ್ತೀನಿ. ನೀವು ಈ ಹೊರಗಡೆ ಹೋಗ್ಬೇಕಾ?
ಹೌದ್ರಿ, ಇನ್ನ ಕೆಲಸ ಭಾಳ ಐತಿ, ಮಾಡಬೇಕು.
ಸರಿ ಮೀನಾ ಅವರೇ, ಆಯಿತು, ನೀವು ಮಾಡೋಗಿ. ಹ್ಞೂ ಆದರೂ ಇವಳನ್ನ ನಾನು ಹೋಗೋ ಅಷ್ಟರಲ್ಲಿ ಒಂದ್ಸರಿ ಹಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಆಗ್ತಾನೆ ಇವಲ್ಲ. ಏನು ಮಾಡೋದು? ಇವಳು ಒಂದ್ಸರಿ ನಾನು ಹಗ್ ಮಾಡಿದ್ರೆ ಇವಳಿಗೆ ನಾನು ಹಿಂದಿಂದಾನೇ ಬರಬೇಕು ಅಂತ ಅನಿಸುತ್ತೆ. ಹಾಗೆ ಮಾಡ್ತೀನಿ. ಆದರೆ ಇವಳು ಬುಟ್ಟಿಗೆ ಬೀಳೋ ಥರ ಕಾಣ್ತಾನೇ ಇಲ್ಲ. ಏನಪ್ಪ ಮಾಡೋದು ಇವಳಿಗೆ? ಚಹಾ ಅಂತೂ ಎಷ್ಟು ಅದ್ಭುತವಾಗಿ ಮಾಡ್ತಾಳೆ, ಸಖತ್ತಾಗಿದೆ ಚಹಾ ಅಂತೂ. ಚಹಾ ಕುಡ್ದಿದ್ದಾಯ್ತು, ಟೀ ಕಪ್ನ ಇಲ್ಲೇ ಇಟ್ಬಿಟ್ಟು ನಾನು ಹೋಗ್ತೀನಿ ಸರಿ. ಇವತ್ತು ನಿನ್ ಮುಂದೆ ಬರ್ತಾ ಇದ್ದೀನಿ ಕಣ ನಾನು. ಏಯ್ ಎದ್ದೇಳೋ ಎದ್ದೇಳೋ ಕಿಶೋರ್. ಕಿಶೋರ ನೀನು ನೀನು ಕಿಶೋರ?
ಯಾರೋ ನಕ್ಕಂಗಾಗ್ತಾ ಇತ್ತಲ್ಲ. ಯವ್ವ, ಮೊದ್ಲ ಈಗೆಲ್ಲ ಆರಾಮಾಗತ್ತನು. ಯಾರವ್ರು ನಗಾರು? ಅವು ಕಿಲ್ಲಿ ಬೇಕನ್ನ ನಮ್ ಕಿಟಕಿ ಅಂತಕ ನಗಾಕ. ಏಯ್ ನಡ್ರ ಕಡೆ, ಇಲ್ಲೇ ನಮ್ ಕಿಟಕಿ ಅಂತ ಬೇಕಾಗೈತ ನಿಮ್ಮ ನಗೋದು. ನಡ್ರ ಕಡೆ.
ಹೇ ಕಿಶೋರ್, ಹೇ ಕಿಶೋರ್, ನಾನ್ ಕಣೋ, ನಾನ್ ಕಣೋ, ನಿನ್ನ ಪ್ರೇಯಸಿ, ನಿನ್ನ ಪ್ರೇಯಸಿ ಬಂದಿದ್ದೀನಿ ಕಣೋ, ನಿನ್ನ ಪ್ರೇಯಸಿ ಬಂದಿದ್ದೀನಿ. ಹೀಗ್ ಬಂದ್ರೆ ನಾನು ನಿನ್ ಕಾಣಲ್ಲ ಅಲ್ವಾ? ನೋಡು, ಇವಾಗ ಬರ್ತೀನಿ ನೋಡು.
ಕಿಶೋರ್, ಕಿಶೋರ್, ನಿನಗೋಸ್ಕರ ಬಂದಿದ್ದೀನಿ, ಕಣ್ಬಿಟ್ಟು ನೋಡು. ಏನಾಯ್ತು ನಿನಗೆ? ನನ್ನ ಮುದ್ದಿನ ಇನಿಯ, ಏನಾಯ್ತು ನಿನಗೆ?
ಅಮ್ಮ, ಅಯ್ಯೋ ಅಯ್ಯೋ, ದೇವಾ ದೇವಾ ದೇವಾ.
ನೀನು ಒದ್ರಿದ್ದು ಯಾರಿಗೂ ಕೇಳಿಸಲ್ಲ ಕಣೋ. ಇಲ್ಲಿ ನಾನು ನೀನು ಇಬ್ಬರೇ ಇರೋದು. ನನ್ನ ನಿನ್ನ ಬಿಟ್ಟರೆ ಇಲ್ಲಿ ಯಾರು ಬರಕ್ಕೂ ಆಗಲ್ಲ ಕಣೋ. ಯಾಕೋ ಒದರ್ತಾ ಇದೀಯಾ? ಒದರ್ಬೇಡ. ನೀನು ಒದರಿದ್ದು ಈ ರೂಮಲ್ಲಿ ಅಷ್ಟೇ ಕೇಳಿಸುತ್ತೆ, ಹೊರಗಡೆ ಕೇಳಿಸ್ತಿರೋ ಹಾಗೆ ನಾನ್ ಮಾಡಿದ್ದೀನಿ ಕಣೋ.
ಅಯ್ಯವ್ವ, ನಾನೇನು ಮಾಡ್ಬೇಡವ್ವ, ನಾನೇನು ಮಾಡಿಲ್ಲ. ಆ, ನೀ ಯಾರಿವ? ನನ್ನ ಯಾಕ ಇಲ್ಲಿ ಬಂದಿದ್ದಿ? ಮೊದ್ಲ ನಾನು ಹಾರ್ಟ್ ಪೇಷಂಟ್ ಯವ್ವ. ಅಯ್ಯೋ, ನೀನ್ ಈ ರೀತಿ ಬಂದ್ಬಿಟ್ರ ನಾನು ಸತ್ತ ಹೋಗ್ಬಿಡ್ತೀನಿ ಯವ್ವ. ಹಾರ್ಟ್ ಅಟ್ಯಾಕ್ ಆಗಿ ಸತ್ನಿ ಅಂದ್ರೆ ಮತ್ತೆ ನಾನು ಹಿಂಗ ನಿನ್ನಂಗ ದೆವ್ವಾಗಿ ಅಲಿಬೇಕಾಕತಿವ. ಏನ್ ಮಾಡಿನಿವ ನಾನು ಇಂಥ ಎಂತ ಏನ್ ದ್ರೋಹ ಮಾಡಿದ್ದೀನಿ ನಾನು ನಿನಗ? ನಾನು ಯಾಕೆ ಬಂದ್ ಕಾಡಕತ್ತಿ ನೀನು?
ಅಲ್ಲ ಕಣೋ, ನಾನು ಯಾರು ಅಂತ ನಿನಗೆ ಗೊತ್ತಾಗ್ಲಿಲ್ವಾ? ಹಾ, ನಾನು ಇಷ್ಟು ಬೇಗ ಮರ್ತ್ಬಿಟ್ಟೆ? ನಾನು ಹೇಗೋ ಮರ್ತೆ ನೀನು?
ಯವ್ವ ಯಕ್ಕ, ಯಾರೇ ಯಕ್ಕ ನೀನು? ನನ್ನೇನ್ ಯಾಕ ಕಾಡಾಕತ್ತಿ ಯವ್ವ? ನಾನೇನ್ ಮೋಸ ಮಾಡಿನ ಯವ್ವ ನಿನಗ?
ಯಕ್ಕ ಅಲ್ಲ ಕಣೋ, ನಾನಿನ್ನ ನಾನ್ ನಿನ್ನ ಪ್ರೀತಿಯ ಎರಡನೇ ಹೆಂಡತಿ ಅಲ್ವಾ? ನಿಂಗ್ ನೆನ್ಪಿಗೆ ಬರ್ತಾ ಇಲ್ವಾ? ತಾಳಿ ಕಟ್ತೆ ಇರೋ ನನ್ ನಿನ್ ಹೆಂಡತಿ ಅಲ್ವಾ? ನನ್ನನ್ನ ನೀನು ಈ ಮನೇಲಿ ಇಟ್ಕೊಂಡಿದ್ದೆ ಅಲ್ವಾ? ಅದಕ್ಕೆ ತಾನೇ ನಿನ್ ಹೆಂಡತಿನ ನೀನು ಬೆಂಗಳೂರಿಗೆ ಕರ್ಕೊಂಡು ಹೋಗಿರೋದು. ಹಾ, ಇವಾಗ ನಿನಗೆ ಅದೆಲ್ಲ ಮರ್ತೋಗ್ಬಿಡ್ತಾ? ಹಾ, ಹೇಳು, ಹೇಗ್ ಮರ್ತೋಯ್ತು ನಿನಗೆ?
ನೀನಾ? ಅಲ್ಲ, ನೀನ್ ಯಾಕೆ ದೆವ್ವ ಆದೆ? ನಿನಗೇನಾಯ್ತು?
ನೀನೇ ತಾನೇ ನನ್ನ ಕೊಂದಿದ್ದು, ನೀನೇ ತಾನೇ ನನ್ನ ಕೊಂದಿದ್ದು. ಇವಾಗ ಏನಾಯ್ತು ಅಂತ ಕೇಳ್ತಾ ಇದೀಯಾ? ಹಾ, ಏನಾಯ್ತು ಅಂತ ನನ್ನ ಕೇಳ್ತಾ ಇದೀಯಾ? ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನಾನು ಎಲ್ಲಿರ್ತೀನೋ ನೀನು ಅಲ್ಲೇ ಇರ್ಬೇಕು, ನೀನು ನನ್ನ ಜೊತೆನೇ ಇರ್ಬೇಕು. ನಿನ್ನ ನಾನು ಬಿಟ್ಕೊಡಲ್ಲ, ನಿನ್ನ ನಾನು ಬಿಟ್ಕೊಡಲ್ಲ ಕಿಶೋರ್, ಬಿಟ್ಕೊಡಲ್ಲ.
ನಾನೇನ್ ಕೊಂದಿಲ್ಲ, ನಾನೇನ್ ಕೊಂದಿಲ್ಲ. ಅಲ್ಲ, ನಾನ್ ನಿನ್ನ ಕೊಂದಿನ ಅಂತ ನಿನ್ಗೆ ಯಾರು ಹೇಳಿದ್ರು? ಇಲ್ಲ, ನಾನಿನ್ನ ಕೊಂದಿಲ್ಲ, ನಾನಿನ್ನ ಕೊಂದಿಲ್ಲ ಪೂಜಾ, ನಾನಿನ್ನ ಕೊಂದಿಲ್ಲ.
ನೀನೇ ನನ್ನ ಕೊಂದಿರೋದು, ನೀನೇ ನನ್ನ ಕೊಂದಿರೋದು. ಮೋಸ ಮಾಡಿ ನನ್ನ ಕೊಂದ್ಬಿಟ್ಟೆ, ಮೋಸ ಮಾಡಿ ನನ್ನ ಕೊಂದ್ಬಿಟ್ಟೆ. ನಾನಿಷ್ಟು ಜಲ್ದಿ ಸಾಯ್ತಾ ಇರ್ಲಿಲ್ಲ. ನಿನ್ನ ಜೊತೆ ನೂರು ವರ್ಷ ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಎರಡನೇ ಮದುವೆ ಆದ್ರೂ ಪರವಾಗಿಲ್ಲ, ನಿನ್ನನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ನೀನು ನನಗೆ ಮೋಸ ಮಾಡ್ದೆ. ನಿನಗಿಷ್ಟ ಬಂದಾಗೆಲ್ಲ ನನ್ನ ಉಪಯೋಗಿಸಿ
ನಾನ್ ಬಸರಾಗೋ ಹಾಗ್ ಮಾಡಿ ನಾನ್ ಬಸರಾಗಿದ್ದೀನಿ ಅನ್ನೋದು ಗೊತ್ತಾಗಿ ನನ್ನ ನೀನ್ ಕೊಂದ್ಬಿಟ್ಟೆ ಅಲ್ಲ? ನನಗ್ ಗೊತ್ತು ಕಣೋ, ನನಗ್ ಗೊತ್ತು, ನಿನ್ ಹೆಂಡತಿ ಗೊತ್ತಾಗುತ್ತೆ ಅಂತ ಹೇಳಿ ನನ್ನ ಕೊಂದ್ಬಿಟ್ಟೆ ಅಲ್ವಾ? ನೋಡು ಇವಾಗ ನಿನ್ ಹೆಂಡತಿಗೆ ನಿನಗೆ ತಂದಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಪೂಜಾನೇ ಅಲ್ಲ. ನೋಡ್ತಾ ಇರು, ಅವಳಿಗೆ ಗೊತ್ತಾಗೋ ರೀತಿ ನಾನ್ ಮಾಡೇ ಮಾಡ್ತೀನಿ. ನನಗ್ ನ್ಯಾಯ ಸಿಗುವವರೆಗೂ ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ, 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 ಬಿಡಲ್ಲ.
ಇಲ್ಲ ಪೂಜಾ, ನಾನಿನ್ನ ಕೊಂದಿಲ್ಲ, ನಾನಿನ್ನ ಕೊಂದಿಲ್ಲ. ನನ್ನ ನಂಬು. ನನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, ನಾನ್ ನಿನ್ನ ಕೊಂದಿಲ್ಲ ಪೂಜಾ. ನಿನ್ನ ನಾನು ಯಾಕೆ ಕೊಲ್ಲಿ? ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ, ನಿನ್ನ ಕೊಂದಿಲ್ಲ. ಅದು ನಾನು ಕೇಳ್ದೆ ಬೈರನ್ನ, ನಿನ್ನ ಕೇಳ್ದೆ ನಾನು. ಅವನು ಹೇಳ್ದ ಇಲ್ಲ ಅವಳು ಊರ್ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿ. ನೀನ್ ಸತ್ತಿರೋ ವಿಷಯ ನನಗ್ ಗೊತ್ತೇ ಇಲ್ಲ, ನನಗ್ ಗೊತ್ತೇ ಇಲ್ಲ ಪೂಜಾ. ಇವಾಗ ನೀನ್ ಬಂದು ನನ್ ಮುಂದೆ ನಿಂತಾಗ್ಲೇ ನನಗ್ ಗೊತ್ತಾಗಿರೋದು. ಯಾಕೆ ಈ ರೀತಿ ಮಾಡ್ಕೊಂಡೆ ನೀನು? ಯಾಕೆ ಈ ರೀತಿ ಮಾಡ್ಕೊಂಡೆ? ನೀನಂದ್ರೆ ನನಗೆ ಎಷ್ಟು ಇಷ್ಟ ಆಯ್ತು ಗೊತ್ತಾ? ನಾನು ಕಮಲಮ್ಮನಕ್ಕಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ದೆ ನಿನ್ನನ್ನ. ಅದಕ್ಕಾಗಿ ತಾನೇ ನಾನು ನಿನ್ನಗೋಸ್ಕರ ಈ ಮನೆನ ಬಿಟ್ಟು ಅಲ್ಲಿಗೆ ಹೋಗಿ ಅವಳ ಜೊತೆ ಇದ್ದಿದ್ದು. ಅವಾಗವಾಗ ನಿನ್ನ ಬಂದು ಭೇಟಿ ಆಗ್ತಾ ಇದ್ದೆ. ಒಂದ್ ತಿಂಗಳು ಬಂದಿಲ್ಲ ಅಂತ ನೀನು ಈ ರೀತಿ ಮಾಡ್ಕೊಂಡೆ ಅಂತ ನನಗ ಆ ಬೈರ ಹೇಳ್ದ. ಅವಳು ಇಲ್ಲ ನೀನ್ ಬಂದಿಲ್ಲ ಅಂತ ಹೇಳಿ ನೀನ್ ಹುಡ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾಳ ಅಂತ ಹೇಳ್ದ. ಆದ್ರೆ ನೀನ್ ನೋಡಿದ್ರೆ ಸತ್ತೇ ಹೋಗಿದ್ಯಾ. ನನಗ್ ನಂಬೋದಕ್ಕೆ ಆಗ್ತಾ ಇಲ್ಲ ಪೂಜಾ, ನಂಬೋದಕ್ಕೆ ಆಗ್ತಾ ಇಲ್ಲ.
ನೀನ್ ಹೇಳ್ತಾ ಇರೋದೆಲ್ಲ ಸುಳ್ಳು, ಹೇಳ್ತಾ ಇರೋದೆಲ್ಲ ಸುಳ್ಳು. ನೀನು ನನ್ನ ಕೊಂದು ಇವಾಗ ನಾನು ನಿನ್ನ ಏನಾದ್ರೂ ಮಾಡ್ತೀನಿ ಅಂತ ಹೇಳಿ ನನಗ್ ಸುಳ್ಳು ಹೇಳ್ತಾ ಇದೀಯಾ? ನೋಡು, ನೀನ್ ಏನೇ ಮಾಡಿದ್ರು ಅಷ್ಟೇ, ಏನೇ ಬಿಟ್ರು ಅಷ್ಟೇ, ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ. ನಿನ್ ಹೆಂಡತಿಗೆ ನಿನಗೆ ಜಗಳ ತಂದಿಟ್ಟು ನಿನ್ ಮಗನ ಸೊಸೆ ತಂಟೆಗೆ ನಾನ್ ಬರಲ್ಲ. ಯಾಕಂದ್ರೆ ಅವ್ರು ನನ್ನ ಅವರಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ, ಹಾಗಾಗಿ ಅವ್ರನ್ನ ತಂಟೆಗೆ ನಾನು ಹೋಗಲ್ಲ. ಆದ್ರೆ ನಿನ್ನ ನಿನ್ ಹೆಂಡತಿನ ಚೆನ್ನಾಗಿರೋದಕ್ಕಂತೂ ನಾನು ಬಿಡಲ್ಲ, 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 ಬಿಡಲ್ಲ.
ಇಲ್ಲ ಪೂಜಾ, ನಂಗ್ ನೀನ್ ಬೇಕು. ನಿನಗೆ ಏನಾಯ್ತು ನನಗ್ ಗೊತ್ತಿಲ್ಲ, ಆದ್ರೆ ನನಗ್ ನೀನ್ ಬೇಕು ಪೂಜಾ. ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ. ಇಲ್ಲಿ ಬಂದ ಮೇಲೆ ಎಲ್ಲ ಕಡೆ ಹುಡ್ಕಾಡಿದೀನಿ. ಇಲ್ಲೇ ಎಲ್ಲೋ ಅಡ್ಡಾಡಕ್ ಹೋಗ್ತೀನಿ ಅಂತ ಹೇಳಿ ಬರೀ ನೀನು ಹುಡ್ಕೋದೇ ಆಗಿದೆ ನನ್ ಕೆಲ್ಸ. ಅದ್ ನಿನಗ್ ಗೊತ್ತಾ? ನೀನ್ ಸತ್ ಮೇಲಾದ್ರೂ ಇದನ್ನ ನೋಡಿದೀಯಾ ನೀನು? ನಾನು ಹುಡ್ಕಾಡೋದು ನೀನು ಕಣ್ಣಿಗೆ ಕಂಡಿದೀಯಾ? ನನ್ ಫಸ್ಟ್ನೇ ಪ್ರೀತಿನೂ ನೀನೆ. ಅಪ್ಪ ಅಮ್ಮ ಹೇಳಿದ್ರು ಅಂತ ಹೇಳಿ ನಾನು ಕಮಲಮ್ಮನ್ನ ಮದ್ವೆ ಆದೆ. ಆದ್ರೂ ಅವಳನ್ನ ಮದ್ವೆ ಆಗಿದ್ದೀನಿ ಅಂತ ಹೇಳಿ ಅವಳ ಜೊತೆ ಸಂಸಾರನೂ ಮಾಡ್ದೆ. ಸಂಸಾರ ಮಾಡಿದ್ಮೇಲೆ ಎರಡು ಮಕ್ಕಳಾದ್ವು. ಆದ್ರೂ ನನ್ಗೆ ನಿನ್ನನ್ನ ಬಿಡಕ್ ಆಗ್ಲಿಲ್ಲ. ನೀ ನನ್ಗೋಸ್ಕರ ಕಾಯ್ತಿದೀಯ ಅಂತ ಗೊತ್ತಾಗಿ ನಿನ್ಗೋಸ್ಕರ ನಾನು ಮತ್ತೆ ಬಂದೆ. ಬಂದು ನಿನ್ ಜೊತೆನೇ ಉಳ್ದೆ, ನಿನ್ ಜೊತೆ ಉಳ್ದು ನಿನ್ನ ಮತ್ತೆ ಪ್ರೀತಿ ಮಾಡ್ದೆ. ನಿನ್ಗೋಸ್ಕರ ಈ ಮನೆ ಖಾಲಿ ಮಾಡಿ ಅವಳನ್ನ ಅಲ್ಲಿ ಕರ್ಕೊಂಡು ಹೋಗಿ ನಿನಗೆ ಈ ಮನೆ ಬಿಟ್ಟು ಹೋದೆ. ಆದ್ರೆ ನೀನು ನಾನು ಅಲ್ಲಿಗೆ ಹೋಗಿದ್ದೀನಿ ಅಂತ ಹೇಳಿ ನೀವು ಯಾರ ಜೊತೆ ಓಡಿ ಹೋಗಿದ್ಯಾ ಅಂತ ಹೇಳಿ ನನಗ ಬೈರ ಹೇಳ್ದ. ಅದನ್ನ ನಾನು ನಂಬ್ಕೊಂಡು ನಿನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಇದನ್ನ ನಂಬು ಪೂಜಾ, ಇದನ್ನ ನಂಬು.
ನೀ ಹೇಳ್ತಾ ಇರೋದೆಲ್ಲ ಸುಳ್ಳು. ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡಲ್ಲ ಕಿಶೋರ್, ಸುಮ್ನೆ ಬಿಡಲ್ಲ.
ರೀ ರೀ ಮಲ್ಕೋ ಅಂದ್ರೆ ಯಾರ ಜೊತೆ ಮಾತಾಡತಾರ ಇವ್ರು? ಏನ್ ನಿದ್ದಿಗನ್ನ ಮಾತಾಡತಾರ, ಏನ್ ಒಬ್ಬೊಬ್ರು ಮಾತಾಡತಾರೋ? ಸುಮ್ಮನೆ ಮಕ್ಕೋದು ಗೊತ್ತಿಲ್ಲ ನೋಡಿ ಇವ್ರಿಗೆ.
ನಿನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡಲ್ಲ ಕಣೋ, ಸುಮ್ನೆ ಬಿಡಲ್ಲ.
ಅಯ್ಯ ಯಾಕ್ರಿ ಎಲ್ಲಿ ನಿಂತ್ಕೊಂಡು ಅಳಾತ್ರಿ? ಏನಾರ ತ್ರಾಸ ಆಗತ್ತೀರ ಮತ್ತೆ ಇದ್ಯಾಗ ಎಲ್ಲಿ ಕೈ ಹಿಡ್ಕೊಂಡು ಅಳಾತಾರಲ್ಲ, ಏನೈತಿ ನಿಮ್ಗ? ನನಗರ ಬಾಳ ಗಾಬರಿ ಆಗತ್ರಿ, ಏನಾಗತ್ತಂತ ಹೇಳ್ರಲ್ಲ.
ಅದು ಏನಿಲ್ಲ ಕಮಲಮ್ಮ, ಯಾಕೋ ನನಗ ಬಾಳ ಬೇಜಾರಾಗತ್ತೈತಿ, ಮನಸ್ಸಿಗೆ ಸಮಾಧಾನನೇ ಇಲ್ಲ, ಯಾಕಂತ ಗೊತ್ತಿಲ್ಲ. ಅಳ್ಬೇಕಂತ ಅಳತಿಲ್ಲ, ಕಣ್ಣಾಗಿನ ನೀರು ತಾನಾಗ ಬರಾಕತ್ತಾವ. ಅಹ್, ಸ್ವಲ್ಪ ನನ್ನ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀನ ಕಮಲಮ್ಮ.
ಅಯ್ಯೋ ರೀ, ನೀವ್ ಹೇಳೋದು ಹೆಚ್ಚು, ನಾನು ಕರ್ಕೊಂಡು ಹೋಗೋದು ಹೆಚ್ಚು. ಆರಾಮಿರೋದ್ ಮನುಷ್ಯ ಆರಾಮಾಗಿ ಮಕ್ಕೋದ್ ಬಿಟ್ಟ ಹಿಂಗ ಕಣ್ಣ ನೀರ್ ಹಾಕೊಂತ ನಿಂತರಿ. ಈಗ ನೋಡ್ರಿ ವಾಕಿಂಗ್ ಹೋಗ್ಕನ್ನತ್ತರಿ. ನನಗಂತೂ ಒಂದು ಅರ್ಥ ಆಗಲ್ತು, ಏನ್ ಮಾಡ್ಬೇಕು ಬಿಡ್ಬೇಕು ಅಂತ ಹೇಳಿ. ಆ, ಸರಿ ಬರ್ರಿ, ಕರ್ಕೊಂಡು ಹೋಗ್ಕನ್.
ಆದ್ರೂ ಕಮಲಮ್ಮ, ನಾ ಒಂದು ಮಾತು ಹೇಳ್ತೇನೆ, ನಾನು ಯಾರಿಗೂ ತಪ್ಪು ಮಾಡ ಮೋಸ ಅಂತೂ ಮಾಡಿಲ್ಲ, ಯಾರಿಗೂ ನಾನು ಯಾವತ್ತೂ ತಪ್ಪದಾಗಿ ಕೇಳ್ಕೊಂಡಿಲ್ಲ. ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಚಲೋ ಇರ್ಲಿ ಅಂತ ಕೇಳ್ಕೊಂಡೆ. ಆದ್ರೆ ಆ ದೇವ್ರು ನನಗೆ ಯಾಕೆ ಹಾಡಿಡಕ್ ಕೊಟ್ಟ ನನಗಂತೂ ಗೊತ್ತಿಲ್ಲ. ಇರ್ಲಿ, ಬಂದಿಂದ ಅನ್ಭವಿಸ್ಬೇಕು, ಏನಾಕತೆ ಆಗ್ಲಿ, ನಡಿ ಹೋಗುನು.
ನೀನ್ ಯಾರು ಹೇಳ್ತಾ ಇದೀಯ ಅಂತ ಗೊತ್ತು, ಆದ್ರೂ ನಾನು ನಿನ್ ಮಾತು ನಂಬಿಕೆ ಬರ್ತಾ ಇಲ್ಲ. ನನ್ ಸಾವಿಗೆ ಯಾರನ್ನ ಕಾರಣ ಅಂತ ಹೇಳಿ ನೀನ್ ಹುಡ್ಕೊಡು, ಆಮೇಲೆ ನಾನ್ ನಿನ್ ಮಾತನ್ನ ನಂಬ್ತೀನಿ. ಅಲ್ಲಿವರೆಗೂ ನೀವಿಬ್ರು ಕೂಡ ನೆಮ್ಮದಿಯಾಗಿರ್ಬೇಕು ಬಿಡಲ್ಲ ನಾನು. ನಿನ್ ಹೆಂಡತಿಯು ನೆಮ್ಮದಿಯಾಗಿ ಬಿಡಲ್ಲ, ನೋಡ್ತಾ ಇರು. <laughs>
ಬೇಡ, ನಾನು ಹೆಂಡ್ತಿ ನೀನು ಮಾಡ್ಬೇಡ, ಅವಳು ತುಂಬಾನೇ ಒಳ್ಳೆಯವಳು, ಅವಳಿಗೆ ಯಾವುದೇ ರೀತಿಯಾದ ಏನು ಗೊತ್ತಿಲ್ಲ. ಬಹಳ ಬಹಳ ಅಂದ್ರೆ ಬಹಳ ಕಷ್ಟ ಅನುಭವಿಸಿದಾಳೆ, ಇವಾಗ ಚೆನ್ನಾಗಿದ್ದಾಳೆ, ಅವಳಿಗೇನು ದ್ರೋಹ ಮಾಡ್ಬೇಡ.
ಯಾರನ್ರಿ ಕೇಳ್ಕೊತಾ ಇದ್ದೀರಾ ನನ್ನ ಹೆಂಡತಿ ಒಳ್ಳೆಯವಳು, ಏನು ಮಾಡ್ಬೇಡ ಅಂತ ಹೇಳಿ? ಹಾ, ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ನನಗಂತೂ ತುಂಬಾನೇ ಗಾಬರಿ ಆಗ್ತಾ ಇದೆ. ಆ, ತರುಣನ ಏನಾದ್ರು ಕರ್ಲ?
ಬೇಡ ಬೇಡ ಕಮಲಮ್ಮ, ದೇವ್ರನ್ನ ಕೇಳ್ಕೊತಾ ಇದ್ದೆ. ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು, ಅವಳಿಗೆ ಏನು ಗೊತ್ತಾಗಲ್ಲ, ತುಂಬಾ ಕಷ್ಟ ಅನುಭವಿಸಿದಾಳೆ, ಅವಳ ಚೆನ್ನಾಗಿಡು, ಅವಳ ಜೊತೆ ಈ ಕುಂ ಕುಂಭಾಗ್ಯನ ಯಾವಾಗ್ಲೂ ಹಾಗೆ ಇರ್ಲಿ ಅಂತ ಕೇಳ್ಕೊಂಡೆ. ಬಾ ಹೋಗೋಣ, ಯಾಕೋ ನನಗೆ ಇಲ್ಲಿ ಇದ್ದು ಇದ್ದು ಮನಸ್ಸು ತುಂಬಾ ಭಾರ ಅನಿಸ್ತಾ ಇದೆ, ಬಾ ಹೋಗೋಣ.
ಅಯ್ಯೋ ರೀ, ನಿಮಗ ಹೆಂಗ್ ಯಾಕಾಗತ್ರಿ? ಆ ದೇವ್ರು ನಮಗ ಯಾಕೆ ಹಿಂಗ್ ಮಾಡಾಕತ್ತಾನು? ಸರಿ ಬರ್ರಿ, ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀನಿ.